ಅಧ್ಯಕ್ಷರಾಗಿ ನಾರಾಯಣ ಸ್ವಾಮಿ ಅಣ್ಣವರು, ಉಪಾಧ್ಯಕ್ಷ ವೆಂಕಟೇಶ್ ಅಣ್ಣವರು ಆಯ್ಕೆ, ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ.
ನಾನಂದ್ರೆ ವಿಶೇಷ, ನಾ ಇದ್ರೆ ಸಂತೋಷ, ನಾನ್ ಯಾರು ಗೊತ್ತಾಯ್ತಾ? ಸ ಸ ಸ ಸ.
ಸರ್, ನಮಗೆ ಜನ ಚೆನ್ನಾಗಿರಬೇಕು, ಸಾಮಾನ್ಯ ಜನ ಚೆನ್ನಾಗಿರಬೇಕು, ಯಾವ ಊರುಗಳಲ್ಲಿ ಅಶಾಂತಿ ಉಂಟಾಗಬಾರ್ದು. ಅವ್ರವ್ರ ಉದ್ಯೋಗ ಇದ್ದೇ ಇರುತ್ತೆ ಸರ್. ಬೆಳಗ್ಗೆ ಎದ್ದರೆ ತೋಟ ತಡಿಕೆ, ನೀರು ಕಟ್ಟೋದು, ಬೆಳೆ ಬೆಳೆಯೋದು, ಏನೋ ಒಂದು ಉದ್ಯೋಗ ಅಂತ ಇರ್ತದೆ, ಹಾಲು ಕರೆಯೋದು. ಇದು ಇವತ್ತು ನಡೆದಿರೋದೇ ಹಾಲು ಡೈರಿ ಉತ್ಪಾದಕ ಸಹಕಾರ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು 12 ಜನ ನಿರ್ದೇಶಕರ ಚುನಾವಣೆ. ಇದು 10 ವರ್ಷದಿಂದನೂ, ಇದು 5 ವರ್ಷದಿಂದನೂ ಇದು ಆಡಳಿತ ಮಂಡಳಿ ಕೈಯಲ್ಲಿತ್ತು. ಅದು ಹೋಗಿ ಈಗ 12 ಜನನ ಆಯ್ಕೆ ಮಾಡಿದ್ದಾರೆ. ಅದರಲ್ಲೂ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಅದಕ್ಕೆ ನಾನು ಮೊದಲನೇದಾಗಿ ಸಿದ್ದನಪುರದ ಮತ್ತು ಶಿವನಾಪುರದ ಎಲ್ಲ ಹಾಲು ಉತ್ಪಾದಕರಿಗೆ, ಹಾಲು ಹಾಕೋಂಥವ್ರಿಗೆ ನಾನು ಅವರಿಗೆ ಧನ್ಯವಾದಗಳು ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಕಾರಣ ಏನಂದರೆ, ಅವಿರೋಧ ಅನ್ನೋದು ಅಷ್ಟು ಸುಲಭ ಅಲ್ಲ. ಯಾರೋ ಒಬ್ಬ ನಾನು ಬರೋದು ಇಲ್ಲಿ ನನ್ನ ತೀಟೆಗೆ ಏನು ಮಾಡ್ತೀನಿ, ನೀನೊಂದು ಹಾಕು, ನೀನೊಂದು ಹಾಕು, ನೀ ದುಡ್ಡು ಹಾಳಾಗೋಗೋದು ಡೈರಿ ಇದೆ, ಅದು ಉತ್ಪಾದಕರಿಗೆ ಬರೋದು ದುಡ್ಡಲ್ಲೇ ಚುನಾವಣೆ ಮಾಡೋಕ್ಕಾಗೋದು. ಅದು ಅಟ್ಲೀಸ್ಟು ಒಂದು 50,000 1 ಲಕ್ಷ ಉಳಿದ್ರೆ ಯಾವುದೋ ಒಬ್ಬ ರೈತರಿಗೆ ಏನೋ ಒಂದು ಸಾಲ ಕೊಡೋದು, ಇನ್ನೊಂದು ಒಂದು ಹಿಂಡಿ ಬೂಸ ಕೊಡೋದು, ಏನೋ ಒಂದು ಆದಾಗ ಅದು ಉಪಯೋಗ ಬರ್ತದೆ. ಅದಕ್ಕೆ ನಾನು ಮೊದಲನೇದಾಗಿ ಸಿದ್ದನಪುರ ಮತ್ತು ಶಿವನಾಪುರದ ಎಲ್ಲ ಹಾಲು ಉತ್ಪಾದಕರಿಗೆ ಮತ್ತು ಸ್ಥಳೀಯವಾಗಿ ನಮ್ಮ ಪಕ್ಷದ ಕಾರ್ಯಕರ್ತರು, ಮುಖಂಡರುಗಳಿಗೆ ಎಲ್ರಿಗೂ ಧನ್ಯವಾದಗಳು ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಕಾರಣ ಏನಂದರೆ, ಅವಿರೋಧ ಅನ್ನೋದು ಅಷ್ಟು ಸುಲಭ ಅಲ್ಲ. ಇವತ್ತು ಅಷ್ಟೇ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಿಗೆ, ಅಧ್ಯಕ್ಷರಾಗಿ ನಾರಾಯಣ ಸ್ವಾಮಿ ಅಣ್ಣವರು, ಉಪಾಧ್ಯಕ್ಷ ವೆಂಕಟೇಶ್ ಅಣ್ಣವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ನಾನು ನಮ್ಮ ಹೊಸಕೋಟೆ ತಾಲೂಕು ಪರವಾಗಿ, ಕಾಂಗ್ರೆಸ್ ಪಕ್ಷದ ಪರವಾಗಿ, ಶರತ್ ಬಚ್ಚೇಗೌಡರ ಪರವಾಗಿ ಹಾರ್ದಿಕವಾದ ಅಭಿನಂದನೆ ಸಲ್ಲಿಸ್ತೇನೆ. ಕಾರಣ ಏನಂತಂದರೆ, ಇಲ್ಲಿ ಡೈರಿ ಈ ಬೇರೆ ಕಟ್ಟಡದ, ಇವರು ಪ್ರೈವೇಟ್ ಕಟ್ಟಡದಲ್ಲಿದೆ. ನಾನು ನಾರಾಯಣ ಸ್ವಾಮಿಗೆ ಇಲ್ಲೇ ನಾನು ತಿಳಿಸೋದಿಷ್ಟೇ, ದಯಮಾಡಿ ಮುಂದಿನ ವಾರದಿಂದನೇ ನೀನು ಡೈರಿ ಕಟ್ಟಂಥ ಕೆಲಸ ನಾರಾಯಣ ಸ್ವಾಮಿ ಮತ್ತು ನೀವು 12 ಜನ ನಮ್ಮ ನಿರ್ದೇಶಕರು ಮಾಡೋಂಥ ಕೆಲಸ ಆಗಬೇಕು. ನನಗೆ ಕನಿಷ್ಠ 1.5 ವರ್ಷದಲ್ಲಿ ಈಗ ನಾವು ಸರ್ಕಾರದಿಂದ ಏನು 10 ಲಕ್ಷ ನಾವು ಡೈರಿಯಿಂದ ಕೊಡಿಸೋಂಥ ಕಾರ್ಯ ನಾವು 100ಕ್ಕೆ 100 ಭಾಗ ಮಾಡ್ತೀವಿ. ಶಾಸಕರ ಅನುದಾನದಲ್ಲೂ 5 ಲಕ್ಷ ಕೊಡಿಸೋಂಥ ಪ್ರಯತ್ನ ನಾವು 100ಕ್ಕೆ 100 ಭಾಗ ಮಾಡ್ತೀವಿ. ಉಳಿದಿದ್ದು ನೀವು ವ್ಯವಸ್ಥೆ ಮಾಡಿ ಬಿಲ್ಡಿಂಗ್ 1.5 ವರ್ಷದಲ್ಲಿ, ಇದೇ ನಮ್ಮ ಶಾಸಕರ ಅವಧಿಯಲ್ಲಿ, ನಿನ್ನ ಅಧ್ಯಕ್ಷರ ಅವಧಿಯಲ್ಲೇ ನೀನು ಕಟ್ಟಂಥ ಕೆಲಸ ಇವತ್ತು ಈಗಲೇ ನಿನಗೆ ಮೀಡಿಯಾ ಮುಂದೆ ನಿನಗೆ ಇದು ಜವಾಬ್ದಾರಿ ಕೊಡ್ತಾಯಿದ್ದೀರಿ. ದಯವಿಟ್ಟು ಅದನ್ನು ಮಾಡಬೇಕು. ಇದು ಈ ಗ್ರಾಮಕ್ಕೆ ಈ ನಮ್ಮ 12 ಜನ ನಿರ್ದೇಶಕರಿಂದ ಒಳ್ಳೆಯದಾಗಬೇಕು ಅಂತೇಳಿ ಈ ಮೂಲಕ ನಾನು ಶರತ್ ಬಚ್ಚೇಗೌಡರ ಪರವಾಗಿ, ಅದಕ್ಕಿಂತ ಮುಂಚೆ ಕಾಂಗ್ರೆಸ್ ಪಕ್ಷದ ಪರವಾಗಿ ಅವರಿಗೆ ನಾನು ಒಂದು ಅಭಿನಂದನೆಗಳ ಜೊತೆಗೆ ಒಂದು ಜವಾಬ್ದಾರಿ ಕೊಡ್ತಾಯಿದ್ದೀನಿ. ಅದನ್ನು ನಿಭಾಯಿಸಬೇಕು.
ಅಂತ ಅವರಲ್ಲಿ ನಾನು ಮನವಿ ಮಾಡ್ತಾಯಿದ್ದೇನೆ.
ಓಕೆ, ಹೇಗೆ ಕೆಲಸ ಮಾಡ್ತೀರಿ?
ಈ ನಮ್ಮ ಹಾಲು ಉತ್ಪಾದಕ ಸಹಕಾರ ಸಂಘದಿಂದ ಎಲ್ಲರೂ ಸಪೋರ್ಟ್ ತಗೊಂಡು ನಾವು 1.5 ವರ್ಷ ಎಲ್ಲ ಒಂದು ವರ್ಷದಲ್ಲೇ ಕಟ್ಟಬೇಕಂತಿದ್ದೀರಿ. ಹಳೆ ಕಟ್ಟ ಇತ್ತು, ದಬ್ಬ ಹೋಯ್ತದು. ಈಗ ಒಂದು ಬಾಡಿಗೆ ಕಟ್ಟಕ್ಕೆ ಬಂದಿದ್ದೀರಿ. ಮುಂದಿನ ಒಂದು ವರ್ಷದಲ್ಲೇ ಕಟ್ಟಿ ನಿಮಗೆ ನೋಡಿಸ್ತೀವಿ.
ಹಾಲು ಉತ್ಪಾದಕ ಸಂಘದ ಕಟ್ಟಡ ಜಾಗ ಇದೆ, ಅದನ್ನು
ಜಾಗ ಇಲ್ಲ ಇಲ್ಲ ಸರ್, ಜಾಗ ಇಲ್ಲ, ಜಾಗ ಕೊಂಡಬೇಕು. ಜಾಗ ಇತ್ತು ಇತ್ತು ಸರ್.
ಕೊಂಡಾಗ
ಅದನ್ನು ಮೊದಲು ಡೇರಿಯವರು ಇದ್ದರು, ಅವರಾದರೂ ಬೇಡ ಅಂದ್ಬಿಟ್ಟು ಹೇಳ್ಬಿಟ್ರು. ಅವರು ಅವರೇ ಇದಾಕ್ಬಿಟ್ರು. ಈಗ ಹೊಸ್ದಾಗಿ ತೆಗಿಬೇಕು, ತೆಗೆದು ಕಟ್ಟಿಬಿಡ್ತೀವಿ ಸರ್.
ಓಕೆ ಓಕೆ,
ಒಂದು ವರ್ಷದಲ್ಲೇ ಮುಗಿಸ್ಕೊಡ್ತೀನಿ ನಿಮ್ಮನ್ನು. ಒಂದು ವರ್ಷದ ಮುಂಚೆನೇ ಈ ಕರೆಸ್ಬೇಕಂತ ಒಂದು ಆಸೆ ಇದೆ, ಕರೆಸ್ತೀನಿ.
ಬೇಗ ಒಳ್ಳೇದಾಗಲಿ. ಓಕೆ.
ನಿಮ್ಮೆಲ್ಲ ಸಹಕಾರ ಇರಬೇಕು. ಆಯಿತು, 20 ವರ್ಷದಿಂದ ಡೈರೆಕ್ಟರ್ ಆಗಿದ್ದೀನಿ. ಡೈರೆಕ್ಟರ್ ಆಗಿದ್ದು ಈ ವರ್ಷ ನನಗೆ 20 ವರ್ಷದ ಮೇಲೆ ಅಧ್ಯಕ್ಷ ಸ್ಥಾನ ಕೊಟ್ಟಿದ್ದಾರೆ. ನಾನು ಅಧ್ಯಕ್ಷ ಸ್ಥಾನ ಏನು ನೋಡಿಸ್ಬೇಕು ಅದನ್ನು ನಾನು ನಿಮಗೆಲ್ಲ ನೋಡಿಸಿ ಮಾಡಿಸಿ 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 ನೋಡಿಸ್ತೀನಿ.
ಮಾಡಿಸಿ ಆಯ್ತು. ಶೇಷಿ ಸೂಪಿಸ್ತಾನು.
ತೋರ್ಸು.
ಹಾಂ.